ಹಲೋ, ಎಲ್ಲರಿಗೂ ನಮಸ್ಕಾರ. ಇಂದು ನಡೆದ ಇಂಡಿಯಾ ವುಮೆನ್ಸ್ ಮತ್ತು ಆಸ್ಟ್ರೇಲಿಯಾ ವುಮೆನ್ಸ್ ನಡುವಿನ ಕೊನೆಯ ODI ಪಂದ್ಯದಲ್ಲಿ ರನ್ ಹೊಳೆನೇ ಹರಿತು ಅಂತಲೇ ಹೇಳ್ಬೋದು. ವಿಕೆಟ್ಸ್ ಏನಾದರೂ ಹೋಗಿಲ್ಲ ಅಂತ ಹೇಳಿದರೆ ಖಂಡಿತವಾಗ್ಲೂ ಇಂಡಿಯಾ ವುಮೆನ್ಸ್ ಒಂದು ಬೃಹತ್ ಮೊತ್ತವನ್ನು ಚೇಸ್ ಮಾಡಿ ಹಿಸ್ಟ್ರಿ ಬರೀತಿದ್ರು ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ 413 ಚೇಸ್ ಮಾಡೇ ಬಿಟ್ಟಿದ್ರು ಅಂತಲೇ ಹೇಳ್ಬೋದು. ವಿಕೆಟ್ಸ್ಗಳು ಹೋದ ಕಾರಣ ಚೇಸ್ ಮಾಡೋದು ಆಗಿಲ್ಲ ಅಂತಲೇ ಹೇಳ್ಬೋದು. 43 ರನ್ಗಳಿಂದ ಆಸ್ಟ್ರೇಲಿಯಾ ವಿನ್ ಆಗೋದಲ್ಲದೆ ಸೀರೀಸ್ ಕೂಡ ತಮ್ಮದಾಗಿಸ್ಕೊಳ್ತು. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಆಸ್ಟ್ರೇಲಿಯಾಗೆ ಅದ್ಭುತವಾದ ಆರಂಭ ಸಿಕ್ತು. ಕ್ಯಾಪ್ಟನ್ ಅಲಿಸಾ ಹೀಲಿ ಮತ್ತು ಜಾರ್ಜಿಯಾ ವೋಲ್ ಅವರು ಅದ್ಭುತವಾದ ಪಾರ್ಟ್ನರ್ಶಿಪ್ ಕೊಟ್ಟರು ಆಸ್ಟ್ರೇಲಿಯಾ ತಂಡಕ್ಕೆ. ಅಲಿಸಾ ಹೀಲಿ 18 ಬಾಲ್ನಲ್ಲಿ 30 ರನ್ ಗಳಿಸಿ ಕ್ರಾಂತಿ ಅವರಿಗೆ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಎಲಿಸ್ ಪೆರಿ ಮತ್ತು ಜಾರ್ಜಿಯಾ ವೋಲ್ ಅವರಿಂದ ಅದ್ಭುತವಾದ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ 100+ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ಸೊ ಅದ್ಭುತವಾದ ಪಾರ್ಟ್ನರ್ಶಿಪ್ ಬಿಲ್ಡ್ ಬರುತ್ತೆ ಇವರ ನಡುವೆ. ಅದನ್ನು ಬ್ರೇಕ್ ಮಾಡಿದ್ದು ಅಂದರೆ ಸ್ನೇಹ ರಾಣಾ ಅವರು ಜಾರ್ಜಿಯಾ ವೋಲ್ ಅವರ ವಿಕೆಟನ್ನು ತೆಗಿತಾರೆ. 81 ರನ್ ಗಳಿಸಿ ಅವರು ಔಟ್ ಆಗ್ತಾರೆ. ಅದಾದ ಬಳಿಕ ಬೆತ್ ಮೂನಿ ಮತ್ತು ಎಲಿಸ್ ಪೆರ್ರಿ ನಡುವೆ ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ. ಬೆತ್ ಮೂನಿ ಅಬ್ಬರದ ಬ್ಯಾಟಿಂಗನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಬೌಂಡ್ರಿಗಳ ಸುರಿಮಳೆಗೈದರು ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟು ಶತಕ ಕೂಡ ಗಳಿಸ್ತಾರೆ ಬೆತ್ ಮೂನಿ ಅವರು. 138 ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕ್ತಾರೆ ಅವರು. ಎಲಿಸ್ ಪೆರಿ ಕೂಡ 68 ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಆ್ಯಶ್ಲಿ ಗಾರ್ಡ್ನರ್ 39 ರನ್ ಹೊಡಿತಾರೆ. ಅದಾದ ಬಳಿಕ ಯಾರು ಜಾಸ್ತಿ ಕಾಂಟ್ರಿಬ್ಯೂಟ್ ಮಾಡೋದಿಲ್ಲ. ಆದರೂ ಕೂಡ ಆಸ್ಟ್ರೇಲಿಯಾ ಬೃಹತ್ 412 ರನ್ ಹೊಡಿತಾರೆ. ಆಸ್ಟ್ರೇಲಿಯಾ ವುಮೆನ್ಸ್ ತಂಡ 413 ರನ್ಸ್ ಹೊಡೆಯೋದು ಸಾಧಾರಣದ ಮಾತಾಗಿರಲಿಲ್ಲ. ಆರಂಭದಲ್ಲೇ ಆಘಾತ ಭಾರತ ತಂಡಕ್ಕೆ. ಪ್ರತೀಕಾ ರಾವಲ್ ಬೇಗನೆ ಔಟ್ ಆಗ್ತಾರೆ. ಅದಾದ ಬಳಿಕ ಸ್ಮೃತಿ ಮಂಧಾನ ಒಂದು ಕಡೆಯಲ್ಲಿ ಬೆಂಕಿ ಬ್ಯಾಟಿಂಗನ್ನು ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಿರ್ತಾರೆ. 10ರಲ್ಲಿ ರನ್ ರೇಟ್ಸ್ ಆಗ್ತಾ ಇರುತ್ತೆ ಭಾರತ ತಂಡದ್ದು. ಇನ್ನೇನು ಎಲ್ಲ ಚೆನ್ನಾಗಿ ಆಗ್ತಿದೆ ಅನ್ನೋಷ್ಟರಲ್ಲಿ ಹರ್ಲಿನ್ ಡಿಯೋಲ್ ಔಟ್ ಆಗ್ತಾರೆ. ಅದಾದ ಬಳಿಕ ಸ್ಮೃತಿ ಮಂಧಾನ ಮತ್ತು ಹರ್ಮನ್ ಪ್ರೀತ್ ಕೌರ್ ಅದ್ಭುತವಾದ ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾರೆ. ಸೊ ಈ ಪಾರ್ಟ್ನರ್ಶಿಪ್ಪನ್ನು ನೋಡಿ ಇಂಡಿಯಾ ಆಲ್ಮೋಸ್ಟ್ ಚೇಸ್ ಮಾಡ್ತಾರೆ ಅಂತ ಅನಿಸಿತ್ತು ಬೃಹತ್ ಮೊತ್ತವನ್ನು ಕೂಡ. ಸೊ ಅದು ಸ್ವಲ್ಪ ಇದಾಗಿದ್ದು ಅಂದರೆ ಕಿಮ್ ಗಾರ್ತ್ ಅವರು ಬ್ರೇಕ್ ಥ್ರೂ ತರ್ತಾರೆ, ಹರ್ಮನ್ ಪ್ರೀತ್ ಕೌರ್ ವಿಕೆಟನ್ನು ತೆಗಿತಾರೆ. ಆವಾಗ ಸ್ವಲ್ಪ ಡೌನ್ ಆಗುತ್ತೆ ಭಾರತದ ವಿನ್ ಆಗೋ ಪರ್ಸೆಂಟೇಜ್. ಆದರೂ ಕೂಡ ಸ್ಮೃತಿ ಮಂಧಾನ ಇದ್ದರು ಇನ್ನೊಂದು ಕಡೆಯಲ್ಲಿ, ಅದೊಂದು ಹೋಪ್ ಇತ್ತು. ರಿಚಾ ಘೋಷ್ ರನ್ಔಟ್ ಆಗಿದ್ದು ಒಂದು ಸ್ವಲ್ಪ ಚೇಂಜ್ ಆಯಿತು ಅಂತ ಹೇಳ್ಬೋದು. ಹೌದು, ಸ್ಮೃತಿ ಮಂಧಾನ ಔಟ್ ಆಗಿದ್ದು ಚೇಂಜ್ ಆಗಿತ್ತು. ಆದರೂ ಕೂಡ ವಿನ್ ಆಗೋ ಪ್ರೊಬಾಬಿಲಿಟಿ ತುಂಬಾ ಇತ್ತು. ಯಾಕಂದರೆ ದೀಪ್ತಿ ಶರ್ಮಾ ಚೆನ್ನಾಗಿ ಆಡಿದ್ರು, ಹಾಗೆಯೇ ಕೊನೆಯಲ್ಲಿ ಸ್ನೇಹ ರಾಣಾ ಕೂಡ ಚೆನ್ನಾಗಿ ಆಡಿದ್ರು. ಸ್ಮೃತಿ ಮಂಧಾನ 125 ರನ್ ಗಳಿಸ್ತಾರೆ ಈ ಮ್ಯಾಚ್ನಲ್ಲಿ, ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡ್ತಾರೆ. ಸೊ ಇವರ ವಿಕೆಟ್ ಟರ್ನಿಂಗ್ ಪಾಯಿಂಟ್ ಆಗಿತ್ತು ಅಂತಲೇ ಹೇಳ್ಬೋದು ಗ್ರೇಸ್ ಹ್ಯಾರಿಸ್ ಅವರು. ಆದರೂ ಕೂಡ ವಿನ್ ಆಗೋದಕ್ಕೆ ಚಾನ್ಸ್ ಇತ್ತು, ನಾನು ಆವಾಗಲೇ ಹೇಳ್ದಾಗೇನೆ. ಯಾಕಂದರೆ ದೀಪ್ತಿ ಶರ್ಮಾ ಅದ್ಭುತವಾಗಿ ಆಡ್ತಾಯಿದ್ರು. ಇನ್ನು ರಿಚಾ ಘೋಷ್ ರನ್ಔಟ್ ಆಗಿದ್ದು ಆಮೇಲೆ ಸ್ವಲ್ಪ ಇದಾಯಿತು ಅಂತ ಅನ್ಸುತ್ತೆ. ಇಲ್ಲ ಅಂತ ಹೇಳಿದರೆ ಅವರು ಕೂಡ ಸಖತ್ತಾಗಿ ಆಡ್ತಾರೆ, ನಮಗೆ ಗೊತ್ತೇನೇ ಇದೆ. ಸ್ನೇಹ ರಾಣಾ ಮತ್ತು ದೀಪ್ತಿ ಶರ್ಮಾ ನಡುವೆ ಕೊನೆಯಲ್ಲಿ ಅದ್ಭುತವಾದ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಾ ಇತ್ತು. ಇವರು ವಿನ್ ಮಾಡಿಸ್ಬೋದು ಅನ್ನೋ ಒಂದು ಹೋಪ್ ಇತ್ತು.
ಅದನ್ನು ಮತ್ತೊಮ್ಮೆ ತಾಹಿಲಾ ಮೆಗ್ರತ್ ಬ್ರೇಕ್ ಥ್ರೂ ಮುಖಾಂತರ ಆಸ್ಟ್ರೇಲಿಯಾ ಕಡೆಗೆ ಮತ್ತೊಮ್ಮೆ ಮ್ಯಾಚನ್ನು ಎಳ್ಕೊಂಡ್ಬಿಟ್ರು. ದೀಪ್ತಿ ಶರ್ಮಾ ಕೂಡ ಚೆನ್ನಾಗಿ ಆಡಿದ್ರು, 72 ರನ್ ಗಳಿಸ್ತಾರೆ. ಸ್ನೇಹ ರಾಣಾ ಕೂಡ ಚೆನ್ನಾಗಿ ಪಾರ್ಟ್ನರ್ಶಿಪ್ಪಲ್ಲಿ ಇನ್ವಾಲ್ವ್ ಆಗ್ತಾರೆ, 35 ರನ್ ಗಳಿಸ್ತಾರೆ. ಕೊನೆಯಲ್ಲಿ 369ಕ್ಕೆ ಭಾರತ ಆಲ್ಔಟ್ ಆಗುತ್ತೆ. ಸೊ ಇಂಡಿಯನ್ ವುಮೆನ್ಸ್ 43 ರನ್ಗಳ ಸೋಲನ್ನು ಕಾಣ್ತಾರೆ. ಇದರೊಂದಿಗೆ 3 ಓವರ್ ಇನ್ನೂ ಕೂಡ ಬಾಕಿ ಇತ್ತು. ಸೊ ಟಾರ್ಗೆಟ್ ಪಾಸಿಬಲ್ ಇತ್ತು, ಆದರೆ ವಿಕೆಟ್ಸ್ಗಳು ಉರುಳಿರೋದ್ರಿಂದ ಆಸ್ಟ್ರೇಲಿಯಾ ಸುಲಭವಾಗಿ ಆಮೇಲೆ ಮ್ಯಾಚನ್ನು ತಮ್ಮದಾಗಿಸ್ಕೊಳ್ತಾರೆ. ಫೈಟಿಂಗ್ ಸ್ಪಿರಿಟ್ನ ಖಂಡಿತವಾಗ್ಲೂ ಮೆಚ್ಚಲೇಬೇಕು. 413 ರನ್ ಆಲ್ಮೋಸ್ಟ್ ಚೇಸ್ ಮಾಡೋದಕ್ಕೆ ಹೋಗಿದ್ರು. ಇದಕ್ಕೆ ಹ್ಯಾಟ್ಸಪ್ ಹೇಳಲೇಬೇಕು ಈ ಸ್ಪಿರಿಟ್ಗೆ ಇಂಡಿಯಾ ವುಮೆನ್ಸ್ ತಂಡದ್ದು. ಸೊ ಇದರೊಂದಿಗೆ ಆಸ್ಟ್ರೇಲಿಯಾ ವುಮೆನ್ಸ್ ಸೀರೀಸನ್ನು ತಮ್ಮದಾಗಿಸ್ಕೊಳ್ತಾರೆ 2-1ರೊಂದಿಗೆ. ಪ್ಲೇಯರ್ ಆಫ್ the ಮ್ಯಾಚನ್ನು ಬೆತ್ ಮುನಿ ಅವರಿಗೆ ಕೊಟ್ಟರೆ, ಪ್ಲೇಯರ್ ಆಫ್ the ಸೀರೀಸನ್ನು ಸ್ಮೃತಿ ಮಂಧಾನ ಅವರಿಗೆ ಕೊಡ್ತಾರೆ. ಸೊ ಇದರೊಂದಿಗೆ ಈ ಸೀರೀಸ್ ಎಂಡ್ ಆಗುತ್ತೆ. ಇನ್ನು ಮುಂದೆ ವರ್ಲ್ಡ್ ಕಪ್ ಸ್ಟಾರ್ಟ್ ಆಗುತ್ತೆ, ಗೊತ್ತೇ ಇರುತ್ತೆ ತಮ್ಮೆಲ್ರಿಗೂ. ವುಮೆನ್ಸ್ ವರ್ಲ್ಡ್ ಕಪ್ಪು ಇಂಡಿಯಾದಲ್ಲೇ ಸ್ಟಾರ್ಟ್ ಆಗುತ್ತೆ. ಇನ್ನು ಅದನ್ನೇ ಇರೋದು ವುಮೆನ್ಸ್ಗೆ ಮ್ಯಾಚು. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.